ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸ್ನೇಹಿತರೆ, ನಾನು ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, 3 ದಿನದ ಸಂಕಲ್ಪ. ಇವತ್ತು, ನಾಳೆ ಮತ್ತು ಗುರುವಾರ. ಈ 3 ದಿನದಲ್ಲಿ ನಾವು ಗಾಯತ್ರಿ ಮಂತ್ರವನ್ನು 108 ಬಾರಿ 4 ಸಮಯದಲ್ಲಿ ಹೇಳ್ಕೊಳ್ಬೇಕು. ಹಾಗೆ ಒಂದು ಸಮಯದಲ್ಲಿ 9 ದೀಪಗಳ ಆರತಿಯನ್ನು ಮಾಡಬೇಕು. ಹಾಗೆ ಕೊನೆಯ ದಿನ ಗುರುವಾರ ದಿನ, ಅಂದರೆ ಮೂರನೆಯ ದಿನ ನಮ್ಮ ಕೈಲಾದ ಸೇವೆ, ದಾನ, ಧರ್ಮವನ್ನು ಮಾಡಬೇಕು. ಇದೇ ಅದರ ಉದ್ಯಾಪನೆ ಆಗಿರುತ್ತೆ ಅಂತೇಳಿ ನಾನು ತಿಳಿಸಿದ್ದೆ ಸ್ನೇಹಿತರೆ. ಆದರೆ ಕೆಲವರು ಕಮೆಂಟ್ ಮಾಡಿದರೆ ನಾವು ಇದನ್ನು ಮುಂದಿನ ವಾರ ಮಾಡ್ಕೊಳ್ಬೋದಾ ಅಂತ ಕೆಲವರು ಕೇಳಿದರೆ ಸ್ನೇಹಿತರೆ, ಮುಂದಿನ ವಾರವೂ ಸಹ ನೀವು ಯಾವಾಗಲಾದರೂ ಮಾಡ್ಕೊಳ್ಬೋದು. ಮಂಗಳವಾರದಿಂದ ಶುರು ಮಾಡಬೇಕು, ಗುರುವಾರದ ದಿನ ಅದನ್ನು ಅಂತ್ಯ ಮಾಡಬೇಕು. ಈ ರೀತಿಯಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಈ ವಿಡಿಯೋದ ಮೂಲಕ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾಗಿ ಇವತ್ತು ಯಾರಿಗೆಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ವೋ ಅವರು ಮುಂದಿನ ಮಂಗಳವಾರ, ಬುಧವಾರ, ಗುರುವಾರ ಮಾಡ್ಕೊಳ್ಳಿ. ಆವಾಗಲೂ ಆಗಲಿಲ್ಲ ಅಂದರೂ ಅದರ ಮುಂದಿನ ಮಂಗಳವಾರ, ಬುಧವಾರ, ಗುರುವಾರ ಮಾಡ್ಕೊಳ್ಳಿ ಸ್ನೇಹಿತರೆ. ಮನಸ್ಸಿನ ಭಾವನೆಗೆ ತಕ್ಕ ಹಾಗೆ ಭಗವಂತನ ಅನುಗ್ರಹ ಆಶೀರ್ವಾದ ಇದ್ದೇ ಇರುತ್ತೆ. ನಾವು ಮಾಡ್ತೀನಿ ಅನ್ನೋದೇ ಮುಖ್ಯ, ನಮ್ಮ ಒಳ್ಳೆಯ ಉದ್ದೇಶವೇ ಮುಖ್ಯವಾಗಿರುತ್ತೆ. ಹಾಗಾಗಿ ನೀವು ಅದನ್ನು ಮುಂದಿನ ವಾರ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ, ಯಾವುದೇ ರೀತಿ ತೊಂದರೆ ಇಲ್ಲ. ಸ್ನೇಹಿತರೆ, ಕಾಲ ಎಲ್ಲವನ್ನ ಮರೆಸುತ್ತೆ. ಸಿಹಿ ಅನುಭವದೊಡನೆ ಕೆಟ್ಟ ಅನುಭವವು ನಮ್ಮ ಬಾಳಿನಲ್ಲಿ ಎದುರಾಗೋದು ಸಹಜ. ಇಂಥ ಸಮಯದಲ್ಲಿ ಎಲ್ಲದಕ್ಕೂ ಕಾರಣ ನಮ್ಮ ಕರ್ಮ. ಕರ್ಮಕ್ಕೆ ತಕ್ಕ ಹಾಗೆ ಆ ಭಗವಂತನ ಅನುಗ್ರಹ ಆಶೀರ್ವಾದ ನಮಗೆ ಸಿಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕ ಹಾಗೆ ಬದಲಾವಣೆ ಆಗೋದೇ ಇಲ್ಲ ಅಂತ ಏನಿಲ್ಲ. ನಮ್ಮ ಕರ್ಮಗಳನ್ನು ನಾವು ಅನುಭವಿಸಲೇಬೇಕು. ಅದು ಕೆಟ್ಟದ್ದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು, ಇಲ್ಲ ಅಂತಲ್ಲ. ಕೆಲವೊಂದು ಸಾರಿ ನಾವು ನಮ್ಮ ಕೆಟ್ಟ ಕರ್ಮಗಳನ್ನು ಒಳ್ಳೆಯ ಉದ್ದೇಶಗಳನ್ನಾಗಿ ಬದಲಾಯಿಸಿಕೊಂಡು ಒಳ್ಳೆಯದನ್ನು ಪಡ್ಕೊಳ್ಬೋದು. ಒಳ್ಳೆಯದನ್ನು ಪಡ್ಕೊಂಡು ಪುಣ್ಯ ವೃದ್ಧಿಯನ್ನು ಮಾಡಿಕೊಂಡು ಆ ಕರ್ಮವನ್ನು ಅಳಿಸಿ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ತಿರುವನ್ನು ಪಡ್ಕೊಳ್ಬೋದು. ಅದೇ ನಾವು ಒಳ್ಳೆಯದನ್ನು ಪಡ್ಕೊಂಡು ಬಂದು ಅದನ್ನು ಭೋಗಿಸುವ ಸಮಯದಲ್ಲಿ ನಾವು ಕೆಟ್ಟ ಉದ್ದೇಶವನ್ನು ಹೊಂದಿ ಕೆಟ್ಟದನ್ನು ಮಾಡಿಕೊಂಡಾಗ ನಾವು ಪಡ್ಕೊಂಡು ಬಂದಿರುವ ಪುಣ್ಯದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ, ಕಳೀತಾ ಹೋಗುತ್ತೆ. ನಾವಿಲ್ಲಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಹೋದ ಹಾಗೆ ನಮ್ಮ ಪುಣ್ಯ ಕೂಡ್ತಾ ಬರುತ್ತೆ. ನಾವು ಒಳ್ಳೆಯದನ್ನು ಪಡ್ಕೊಂಡೇ ಹುಟ್ಟಿದ್ದೀವಿ, ಅದರ ಪ್ರಕಾರ ಸುಖ ವೈಭೋಗದ ಜೀವನವನ್ನು ಅನುಭವಿಸ್ತಿದ್ದೀವಿ. ಇದರ ಜೊತೆಗೆ ಕೆಟ್ಟ ಉದ್ದೇಶವನ್ನು ಹೊಂದಿದಾಗ ಏನಾಗುತ್ತೆ ಅಂದರೆ ನಾವು ಆ ಪುಣ್ಯವನ್ನು ಕಳೀತಾ ಬರ್ತೀವಿ ಸ್ನೇಹಿತರೆ. ಇದೇ ಕರ್ಮದ ಲೆಕ್ಕಾಚಾರ ಆಗಿರುತ್ತೆ. ಹಾಗಾಗಿಯೇ ಇಲ್ಲಿ ಭಗವಂತನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಮಗೆ ಹಂತ ಹಂತವಾಗಿ ಸಿಗ್ತಾ ಇರೋದು ಸ್ನೇಹಿತರೆ. ಅಂದರೆ ವಿಧಿ ಏನು ಬರ್ದಿರುತ್ತೋ ಅದು ನಮ್ಮ ಹಣೆ ಬರದಲ್ಲಿ ಆಗತ್ತೆ. ಹಾಗಂತ ಭಗವಂತ ಆ ಗುರು ಹೇಳೋದೇನು ಗೊತ್ತಾ, ಅದೇ ಕೊನೆಯಲ್ಲ, ಅದನ್ನು ಬದಲಾಯಿಸಿಕೊಳ್ಳುವ ಯೋಗ ಯೋಗ್ಯತೆಯೇ ಕೂಡ ನಮ್ಮ ಕೈಯಲ್ಲೇ ಇದೆ ಅನ್ನುವ ಸತ್ಯವನ್ನು ಈ ಗುರುವಿನ ಮಾರ್ಗದರ್ಶನಗಳ ಮೂಲಕ ಆ ಭಗವಂತ ನಮಗೆ ಮತ್ತೊಮ್ಮೆ ತಿಳಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ನಮಗೆ ಎರಡೂ ರೀತಿಯ ಅವಕಾಶವನ್ನು ಭಗವಂತ ಮಾಡಿಕೊಡ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಯಾವುದೇ ರೀತಿಯ ಸಮಸ್ಯೆಯಲ್ಲಿ ಇದ್ದೀವಿ, ನಾವು ಬಾಬಾರವರನ್ನು ನಂಬಿ ನಡೀತಾ ಇದ್ದೀವಿ. ದಿನನಿತ್ಯ ಒಬ್ಬರಲ್ಲ ಒಬ್ಬರು ನನಗೆ ಫೋನ್ ಮಾಡ್ತಾನೆ ಇರ್ತಾರೆ. ಅವರ ಜೀವನದಲ್ಲಿ ಅವ್ರು ಯಾವೆಲ್ಲ ರೀತಿಯಲ್ಲಿ ಕಷ್ಟಗಳನ್ನು ಅನುಭವಿಸಿದ್ರು, ಯಾವೆಲ್ಲ ರೀತಿಯಲ್ಲಿ ಪರಿವರ್ತನೆಗಳನ್ನು ಕಂಡುಕೊಂಡ್ರು, ಜೀವನನೇ ಬೇಡ ಅಂತೇಳಿ ನಾನು ಬಾಬಾರವರ ಮಂದಿರಕ್ಕೆ ಹೋಗಿ ಕೂತ್ಕೊಂಡಿದ್ದೆ. ಬಾಬಾ, ನಾನು ಇಲ್ಲಿಂದ ಹೋಗೋದಿಲ್ಲ, ನಾನು ಸತ್ತೋಗ್ಬಿಡ್ತೀನಿ ಅಂಥ ಸ್ಥಿತಿಯಲ್ಲಿ ನಾನು ಇದ್ದೀನಿ, ಅಂದರೆ ಎಂತಹ ಪರಿಸ್ಥಿತಿ ಅಂದರೆ ನೋಡ್ರಿ, ನಾವು ಡೇಟ್ ಆದಾಗ ದೇವಸ್ಥಾನಕ್ಕೆ ಹೋಗಬಾರ್ದು, ಅಶೌಚ ಅಂತ ಹೇಳ್ತೀವಿ ಅಲ್ವಾ, ಇಲ್ಲ ಅಂತಲ್ಲ. ಆದರೆ ಈಗ ಸಾವು ಬಂದ್ಬಿಟ್ಟಿದೆ, ಈ ಕ್ಷಣ ನಾನು ಸಾಯ್ತೀನಿ ಅಂದ ಕ್ಷಣ ನಾವು ಡೇಟ್ ಆಗಿದ್ದೀವಿ ಅಂತ ನೋಡೋದಿಲ್ಲ, ಆ ಸಾವು ನಮ್ಮನ್ನು ಕರ್ಕೊಂಡು ಹೋಗುತ್ತೆ ಅಲ್ವಾ. ಅಂತಹ ಸಮಯದಲ್ಲಿ ಅವರು ಡೇಟ್ ಆಗಿದ್ದೀನಿ ಅಂತಲೂ ನೋಡದೆ ಬಾಬಾರವರ ಮಂದಿರಕ್ಕೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ರಂತೆ. ಅಂದರೆ ಅವರು ಸಾಯೋದು ನಿಶ್ಚಿತವಾಗ್ಬಿಟ್ಟಿತ್ತಂತೆ. ಅಂಥ ಸಂದರ್ಭದಲ್ಲಿ ಅವರು ಬಾಬಾರವರ ಮೊರೆ ಹೋದಾಗ ಅವರ ಜೀವನದಲ್ಲಿ ಬಾಬಾ ಒಂದು ಪರಿವರ್ತನೆ ತಂದಿದ್ರು. ಅಲ್ಲಿಂದ ಇಲ್ಲಿಯವರೆಗೂ 10 ವರ್ಷಗಳಾದವು, ಅವರ ಜೀವನ ಸುಗಮವಾಗಿ ಸಾಗ್ತಾ ಇದೆ. ಯಾವುದೇ ರೀತಿಯ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವತ್ತಿನಿಂದ ಇವತ್ತಿಗೂ ಅವರ ಜೀವನದಲ್ಲಿ ಬಂದಿರಲಿಲ್ಲ. ಆದರೆ ಈಗ ಈ ಸಮಯದಲ್ಲಿ ಅವರ ಜೀವನದಲ್ಲಿ ಒಂದು ಸಮಸ್ಯೆ ಬಂದಿದೆ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಂತ ಡೇಟ್ ಆದವರೆಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಒಂದೊಂದ್ಸರಿ ಸಮಯ, ಪರಿಸ್ಥಿತಿಗಳು, ಸಂದರ್ಭಗಳು ಹೇಗೆ ಬರ್ತವೆ ಅಂದರೆ ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ, ಯಾಕಂದರೆ ನಮ್ಮ ಪರಿಸ್ಥಿತಿ ಒತ್ತಡಗಳು ಆ ರೀತಿ ಇರ್ತವೆ. ನಾವೇ ಸತ್ತೋಗ್ತಾ ಇದ್ದೀವಿ ಈ ಕ್ಷಣ ಅನ್ನುವ ತೀರ್ಮಾನದಲ್ಲಿ ಒಂದೊಂದ್ಸರಿ ಈ ರೀತಿಯಾಗಿ ನಾವು ತೀರ್ಮಾನ ತಗೊಂಡು ಯಾರೋ ನಾವು ಒಬ್ಬರೇ ಹೋಗ್ತಾ ಇದ್ದೀವಿ ಹಾದಿಯಲ್ಲಿ ಅಂದಾಗ ಯಾರೋ ನಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೊಲ್ಲಬೇಕು ಅಂತನೋ ಇಲ್ಲ ಏನೋ ಒಂದು ಕೆಟ್ಟ ದುರುದ್ದೇಶ ಇಟ್ಕೊಂಡು ನಮ್ಮನ್ನು ಹಿಂಬಾಲಿಸ್ತಾ ಇದ್ದಾರೆ ಅಂದಾಗ ನಾವು ರಕ್ಷಣೆಗಾಗಿ ಡೇಟ್ ಆದರೂ ಕೂಡ ನಾವು ರಕ್ಷಣೆಗಾಗಿ ಬಾಬಾರವರ ಮಂದಿರ ಆಗಿರ್ಬೋದು, ದೇವಸ್ಥಾನದ ಬಾಗಿಲಿಗೆ ಹೋಗೇ ಹೋಗ್ತೀವಿ, ಭಗವಂತನನ್ನು ಸ್ಮರಣೆ ಮಾಡಿಕೊಂಡೇ ಮಾಡ್ಕೊಳ್ತೀವಿ. ಇಲ್ಲ ನಾನು ಡೇಟ್ ಆಗಿದ್ದೀನಿ ಹಾಗಂತ ನಾನು ಭಗವಂತನ ಹೆಸರನ್ನು ಭಗವಂತನ ಮನಸ್ಸಲ್ಲಿ ಮೂಡಿಸ್ಕೊಳ್ಳಲ್ಲ ಅಂತ ಹೇಳಿ ಯಾರಾದರೂ ಹಠ ಹಿಡಿತಾರ? ಇಲ್ಲ ತಾನೇ. ಅವರು ನಮಗೆ ತಾಯಿ ತಂದೆ ಹಾಗೆ. ಹಾಗಾಗಿ ಈ ಮಡಿಲು ಬ್ರಹ್ಮಾಂಡವೇ ಅವರಾಗಿದ್ದಾರೆ. ಆ ಬ್ರಹ್ಮಾಂಡದ ಮಡಿಲಲ್ಲಿ ನಾವಿದ್ದೀವಿ ಅಂದರೆ ನಾವು ಹೇಳೋದು ಹಾಗಂತ ದೇವಸ್ಥಾನಕ್ಕೆ ಹೋಗಬೇಕು ಡೇಟ್ ಆದವರೆಲ್ಲ ಅಂತ ಹೇಳೋಕ್ಕಾಗ್ತಿಲ್ಲ. ಕೆಲವೊಂದು ಸರಿ ಏನಾಗುತ್ತೆ ಗೊತ್ತಾ, ದೇವಸ್ಥಾನಕ್ಕೆ ಹೋಗಿರ್ತೀವಿ, ದೇವಸ್ಥಾನದೊಳಗೆ ದೇವ್ರ ದರ್ಶನ ಮಾಡ್ತಾ ಇದ್ದೀವಿ, ಆ ಸಮಯದಲ್ಲಿ ಡೇಟ್ ಆಗಿಬಿಡ್ತೀವಿ. ಆವಾಗ ಏನು ಮಾಡೋಕ್ಕಾಗತ್ತೆ ಅಲ್ವಾ? ಕ್ಷಣದಲ್ಲೇ ದೇವ್ರು ನಮಗೆ ಸಾವು ಕೊಟ್ಬಿಡ್ತಾನ? ಯೋಚನೆ ಮಾಡಿರಿ. ಡೇಟ್ ಆಗಿದ್ದೀವಿ ಅನ್ನೋದನ್ನು ಮರೆತು ಕೂಡ ಭಗವಂತನ ಬಾಗಿಲ ಬಳಿ ನಿಂತು ಪ್ರಾರ್ಥನೆಯನ್ನು ಮಾಡ್ತೀವಿ, ಯಾಚಿಸ್ತೀವಿ. ಯಾಕಂದರೆ ಅಂತಹ ದುಃಖ ಸಮಸ್ಯೆಯಲ್ಲಿ ನಾವು ಇರ್ತೀವಿ ಅಲ್ವಾ. ಹಾಗಂತ ಭಗವಂತ ನೀನು ಡೇಟ್ ಆಗಿದೆಯಾ ಹೋಗು, ನಿನ್ನನ್ನು ಆಶೀರ್ವಾದ ಮಾಡೋದಿಲ್ಲ, ನೀನು ಮಾಂಸಾಹಾರ ತಿಂದಿದೆಯಾ ಹೋಗು, ನಿನ್ನನ್ನು ಆಶೀರ್ವಾದ ಮಾಡೋದಿಲ್ಲ, ನೀನು ಶುದ್ಧವಾಗಿಲ್ಲ ಹೋಗು, ನಿನ್ನನ್ನು ಆಶೀರ್ವಾದ ಮಾಡೋದಿಲ್ಲ ಅಂಥೇಳಿ ಯಾವಾಗಲೂ ಹೇಳೋದಿಲ್ಲ ಸ್ನೇಹಿತರೆ. ಪಶ್ಚಾತ್ತಾಪ ಪಟ್ಟು ನಮ್ಮ ತಪ್ಪುಗಳು ಏನಿರ್ತವೋ ಅವುಗಳಿಗೆ ಪಶ್ಚಾತ್ತಾಪ ಪಟ್ಟು ಕ್ಷಮಿಸು ತಂದೆ ಅಂತೇಳಿ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಶರಣಾದರೆ ಖಂಡಿತ ಆ ಪ್ರೇಮಮಯಿ, ಆ ಕರುಣಾಮಯಿ, ಆ ದಯಾಮಯಿ ಸಾಯಿ ನಮ್ಮನ್ನು ಕೈ ಹಿಡಿದು ಎತ್ತಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾರೆ ಸ್ನೇಹಿತರೆ. ದೇವರು ಕೇಳೋದು ಶುದ್ಧವಾದ ಭಕ್ತಿ, ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಕೇಳ್ತಾರೆ. ಶುದ್ಧವಾದ ಮನಸ್ಥಿತಿಯನ್ನು, ಶುದ್ಧವಾದ ಆಲೋಚನೆಗಳನ್ನು, ಶುದ್ಧವಾದ ಕರ್ಮಗಳನ್ನು ಕೇಳ್ತಾರೆ. ಕರ್ಮ ಹೇಗೇಗೋ ಇದ್ದು ನಾವೆಷ್ಟೇ ಮಡಿಯ ಆಚರಣೆಗಳ, ಕರ್ಮದ ಉದ್ದೇಶ ನಾವು ದಿನನಿತ್ಯ ಯಾರ ಬಗ್ಗೆನೋ ಕೆಟ್ಟದಾಗಿ ಮಾತಾಡ್ತಾ ಆಡ್ಕೊಳ್ತಾ ಇನ್ನೊಬ್ಬರ ಆಸ್ತಿಯನ್ನು ಹೊಡ್ಕೊಂಡು, ಇನ್ನೊಬ್ರು ನಿದ್ದೆಯನ್ನು ಕಸ್ಕೊಂಡು, ಇನ್ನೊಬ್ಬರ ಅನ್ನವನ್ನು ಕಸ್ಕೊಂಡು, ಯೋಗಕ್ಷೇಮ, ಇನ್ನೊಬ್ಬರ ನೆಮ್ಮದಿಯನ್ನು ಕಸ್ಕೊಂಡು ನಾವು ದಿನನಿತ್ಯ ಬೆಳಗ್ಗೆನೇ ಹೋಗಿ ಭಗವಂತನಿಗೆ ಹಾಲಿನ ಅಭಿಷೇಕ, ತುಪ್ಪದ ಅಭಿಷೇಕ ಮಾಡಿ ಸಾವಿರಾರು ರೂಪಾಯಿ ಹೂಗಳನ್ನು ಅರ್ಪಣೆ ಮಾಡಿ ಅವರನ್ನು ಪೂಜಿಸಿದ ತಕ್ಷಣ ಈ ಭಗವಂತ ಈ ಕರ್ಮಗಳಿಗೆ ಶಿಕ್ಷೆ ಕೊಡಲ್ಲ ಅಂತಲ್ಲ, ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ ಅಲ್ವಾ? ಹಾಗೆ ನಾವು ಇಂಥ ಸ್ಥಿತಿಯಲ್ಲಿ ಭಗವಂತನನ್ನು ಪ್ರಾರ್ಥಿಸಬಾರ್ದು ಅಂತ ಏನಿಲ್ಲ, ಪ್ರಾರ್ಥಿಸ್ಬೋದು. ಭಕ್ತಿ, ಶ್ರದ್ಧೆ, ಒಳ್ಳೆಯ ಉದ್ದೇಶ, ಆ ಪರಿಸ್ಥಿತಿಗಳು ಎಲ್ಲವನ್ನ ಪರಿಗಣನೆಗೆ ತಗೊಂಡೇ ತಗೊಳ್ತಾರೆ ಸ್ನೇಹಿತರೆ ದೇವರು. ನಾವು ಡೇಟ್ ಆದಾಗ ಭಗವಂತನ ಸ್ಮರಣೆ ಮಾಡಬಾರ್ದು ಅಂತ ಏನಿಲ್ಲ. ಯಾಕಂದರೆ ಕೆಲವೊಂದು ಸಾರಿ ಆ ಸಮಯದಲ್ಲಿ, ಆ ಡೇಟ್ ಆದ ಸಮಯದಲ್ಲಿ ನಮಗೆ ಕೆಲವೊಂದು ಸರಿ ಒತ್ತಡ ಇರುತ್ತೆ, ಇಲ್ಲ ಕೆಲವೊಂದು ಸರಿ ಹೊಟ್ಟೆ ನೋವು ಇರುತ್ತೆ, ಇಲ್ಲ ಏನೋ ಒಂದು ಸರಿ ದೇಹದಲ್ಲಿ ಚೇಂಜಸ್ಗಳಾಗ್ತಾ ಇರ್ತವೆ. ಹಾಗಾಗಿ ಆ ಸಮಯದಲ್ಲಿ ನಮಗೆ ರೆಸ್ಟಿನ ಅವಶ್ಯಕತೆ ಇರುತ್ತೆ ಹೊರತು ನಾವು ಮಾನಸಿಕವಾಗಿ ಸದೃಢರಾಗಿರ್ತೀವಿ. ಕೆಲವರು ಮಾನಸಿಕವಾಗಿ ಖಿನ್ನತೆಗೆ ಜಾರ್ಬಿಡ್ತಾರೆ. ಆ 5 ದಿನಗಳ ಕಾಲ ಅವರಿಗೆ ಇಲ್ಲದ ಸಲ್ಲದ ಆಲೋಚನೆಗಳೆಲ್ಲ ಬರ್ತಾ ಇರ್ತವೆ, ಖಿನ್ನತೆಗೆ ಜಾರ್ಬಿಡ್ತಾರೆ, ಏನೇನೋ ಒಂದು ರೀತಿಯ ದುರ್ಬಲತೆ ಅವರಿಗೆ ಕಾಡ್ತಾ ಇರತ್ತೆ, ಇಲ್ಲ ಅಂತಲ್ಲ. ಆದರೆ ಎಲ್ಲರೂ ಅದೇ ರೀತಿ ಇರೋದಿಲ್ಲ. ಕೆಲವರು ಬಹಳ ಕೆಲಸ ಮಾಡ್ತಾರೆ ಆ ಸಮಯದಲ್ಲಿ, ಯಾವುದೇ ರೀತಿ ಅವರಿಗೆ ಒತ್ತಡ ಅನಿಸೋದಿಲ್ಲ, ಏನು ಮಾಮೂಲಿ ಹೇಗಿರ್ತಾರಲ್ಲ ದಿನನಿತ್ಯ ಅದೇ ರೀತಿ ಇರ್ತಾರೆ. ಅವರವರ ಮನೋಭಾವಕ್ಕೆ ತಕ್ಕ ಹಾಗೆ ಆ ದಿನಗಳನ್ನು ಕಳೀತಾರಷ್ಟೇ ಸ್ನೇಹಿತರೆ. ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ಈಗ ನಾವು periods ಆದಾಗ ಏನಾಗುತ್ತೆ ಅಂದರೆ, ಒಂದು ತಿಂಗಳು ನಾವು ತುಂಬ ಸಂತೋಷವಾಗಿರ್ತೀವಿ, ಒಂದೊಂದು ತಿಂಗಳು ಏನಾಗ್ಬಿಡುತ್ತೆ ಅಂದರೆ ಇದ್ದಕ್ಕಿದ್ದಾಗೆ ಏನೋ ಒಂದು ರೀತಿಯಲ್ಲಿ ಮೊದಲೇ ಒಂದು ಖಿನ್ನತೆ ಜೊತೆಗೆ ನಾವು ಡೇಟ್ ಆದಾಗ ಅದು ಕೂಡ ಇನ್ನೊಂದು ಸ್ವಲ್ಪ ನಮಗೆ ಖಿನ್ನತೆಗೆ, ಆ ಸಮಯ ಕೂಡ ನಮಗೆ ಇನ್ನೊಂದು ಸ್ವಲ್ಪ ಖಿನ್ನತೆಗೆ ತಳ್ಳಿಬಿಡುತ್ತೆ ಅಷ್ಟೇ ಸ್ನೇಹಿತರೆ. ಅಷ್ಟು ಬಿಟ್ಟರೆ ಭಗವಂತನ ಆರಾಧನೆ ಮಾಡಬಾರ್ದು, ನೆನಪು ಮಾಡ್ಕೊಳ್ಬಾರ್ದು ಅಂತ ಏನಿಲ್ಲ ಸ್ನೇಹಿತರೆ. ನಾವು ಭಗವಂತನ ನೆನಪು ಮಾಡ್ಕೊಳ್ಳದೆ ಇರೋ ಕ್ಷಣ ಅಂದರೆ ಅದು ನಮ್ಮ ಉಸಿರು ನಿಂತ ಕ್ಷಣ ಅಲ್ವಾ ಸ್ನೇಹಿತರೆ. ಹಾಗಾಗಿ ಅಲ್ಲಿಗೆ ಏನರ್ಥ, ನಮ್ಮ ಆತ್ಮವೇ ಭಗವಂತನ ವಾಸ. ಆ ಆತ್ಮ ಇಲ್ಲ, ನಮ್ಮನ್ನು ತೊರೆದ ತಕ್ಷಣ ನಮ್ಮ ಜೀವ ಇಲ್ಲ ಅಂತಾನೆ, ಈ ದೇಹಕ್ಕೆ ಏನೂ ಬೆಲೆ ಇಲ್ಲ ಅಂತ ಹೇಳಿ ಅಲ್ವಾ. ಹಾಗಾಗಿ ಡೇಟ್ ಆಗಿದ್ದೀವಿ, ನಾವು ದೇವರ ಸ್ಮರಣೆ ಮಾಡಬಾರ್ದು, ನೋಡಬಾರ್ದು ಅಂತ ಏನಿಲ್ಲ. ಈ ಪ್ರಕೃತಿಯೇ ದೇವರು, ಈ ಬ್ರಹ್ಮಾಂಡದಲ್ಲೇ ನಾವಿದ್ದೀವಿ, ಅವನ ಸೃಷ್ಟಿ, ಈ ಬ್ರಹ್ಮಾಂಡವೇ ಅವನು ಅಂದಮೇಲೆ ಅವನ ಒಂದು ಕಣ ನಾವು, ಅವನ ಅಂಶ ನಾವು ಅಂದಮೇಲೆ ನಾವಿಲ್ಲೇ ಇದ್ದೀವಲ್ವಾ ಅಲ್ವಾ. ನಾವು ಅವರನ್ನ ನಮ್ಮಿಂದ ಬೇರ್ಪಡಿಸೋಕೆ ಸಾಧ್ಯನಾ? ಅವರಿಂದ ನಮ್ಮನ್ನು ಬೇರ್ಪಡಿಸಿ ನೋಡ್ಲಿಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ. ಇಲ್ಲಿ ನಮಗೆ ರೆಸ್ಟಿನ ಅವಶ್ಯಕತೆ ಇರುತ್ತೆ. ಇಂಥ ಸಮಯದಲ್ಲಿ 5 ದಿನಗಳ ಕಾಲ ನಾವು ಆದಷ್ಟು ಒಳ್ಳೆಯದನ್ನು ಆಲೋಚನೆ ಮಾಡ್ತಾ, ಶುದ್ಧ ಆಹಾರವನ್ನು ತಿಂತ, ಶುದ್ಧವಾಗಿರೋದನ್ನು ಶುದ್ಧವಾಗಿರಬೇಕು. 5 ದಿನಗಳ ಕಾಲ ನಾವು ಸ್ವಲ್ಪ ನಮ್ಮ ದೇಹಕ್ಕೆ ರೆಸ್ಟ್ ಕೊಟ್ಟರೆ, ಎಲ್ಲರ ದೇಹದ ಪ್ರವೃತ್ತಿ ಒಂದೇ ಥರ ಇರೋದಿಲ್ಲ ಅಲ್ವಾ ಸ್ನೇಹಿತರೆ. ಡೇಟ್ ಆಗಿದ್ದೀವಿ ಅಂತೇಳಿ ಗದ್ದೆ ಕೆಲಸಕ್ಕೆ ಹೋಗೋದಿಲ್ಲ, ಆಫೀಸ್ ಕೆಲಸಕ್ಕೆ ಹೋಗೋದಿಲ್ಲ ಅಂತೇಳಿ ಯಾರೂ ರಜಾ ಮಾಡೋದಿಲ್ಲ ಅಲ್ವಾ. ದುಡಿಮೆಗೆ ಇಲ್ಲದ ಭೇದ ಭಗವಂತನ ಸ್ಮರಣೆಗೆ ಇದೆಯಾ? ದುಡಿಮೆಯಲ್ಲೇ ಭಗವಂತನನ್ನ ಕಾಣು ಅಂತ ಹೇಳ್ತಾರಲ್ವ ಹಿರಿಯರು. ಹಾಗಂದ್ಮೇಲೆ ಆ ದುಡಿಮೆಯನ್ನೇ ಇಂಥ ಡೇಟಾದ ಸಮಯದಲ್ಲಿ ನಾವು ಮಾಡ್ತೀವಿ ಅಂದರೆ, ಹಣವನ್ನು ಸಂಪಾದನೆ ಮಾಡಿ ಊಟ ಮಾಡ್ತೀವಿ ಅಂದರೆ ಮೈಲಿಗೆ ಎಲ್ಲಿದೆ? ಮನಸ್ಸಿಗಿರಬಾರ್ದಷ್ಟೇ ಮೈಲಿಗೆ ಅನ್ನೋದು. ಮೈಲಿಗೆ ಅನ್ನೋದು ಎಲ್ಲಿದೆ ಗೊತ್ತಾ? ಮನುಷ್ಯನ ಕೆಟ್ಟ ಆಲೋಚನೆಗಳಲ್ಲಿದೆ, ಉದ್ದೇಶಗಳಲ್ಲಿದೆ, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದ್ರಲ್ಲಿದೆ, ಇನ್ನೊಬ್ಬರ ಏಳಿಗೆನ ಸಹಿಸೋದಿಲ್ಲಲ್ಲ ಅಲ್ಲಿದೆ, ಇನ್ನೊಬ್ಬರನ್ನ ವಂಚಿಸಿ ಏನಾದರೂ ಮೋಸ ಮಾಡ್ತೀವಲ್ವ ಅಲ್ಲಿದೆ ಮೈಲಿಗೆ ಅಲ್ವಾ ಸ್ನೇಹಿತರೆ. ಅದೇ ರೀತಿ ನಾವು ಆಲೋಚನೆ ಮಾಡಬೇಕಲ್ವ. ಯಾರಿಗೋ ಕೆಟ್ಟದನ್ನು ಬಯಸ್ತಾ ಇದ್ದೀವಿ, ಕೆಟ್ಟದನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀವಿ, ಅವ್ರ ಉದ್ಧಾರವನ್ನು ನಾವು ಸಹಿಸ್ತಾ ಇಲ್ಲ, ಅವರಿಗೆ ನಾವು ಏನೋ ಒಂದು ರೀತಿಯಲ್ಲಿ ಪ್ರಯೋಗ ಮಾಡ್ತಾ ಇದ್ದೀವಿ ಅಂದರೆ ಅಲ್ಲಿದೆ ಅಲ್ವಾ ಮೈಲಿಗೆ. ಆ ಮನುಷ್ಯನ ಆಲೋಚನೆಗಳು ಶುದ್ಧವಾಗಿದ್ದು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಅವನು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವ ಸಮಯದಲ್ಲೇ ಆಗಲಿ ಬಾಬಾ ಅಂತ ಹೇಳಿ ಕೂಗಿದರೆ ಖಂಡಿತ ಸಾಯಿ ಬರ್ತಾರೆ ಸ್ನೇಹಿತರೆ. ಅಂತಹ ಎಷ್ಟೋ ಅನುಭವಗಳು ನನಗಾಗಿದ್ದಾವೆ. ಅಂತಹ ಅನುಭವಗಳನ್ನು ನಾನು ಆಗಲೇ ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ಡೇಟ್ ಆದಾಗ ಬಾಬಾರವರನ್ನು ಸ್ಮರಣೆ ಮಾಡೋದಿಲ್ಲ ಅಂತಲ್ಲ, ಮಾಡೇ ಮಾಡ್ತೀನಿ. ನಾನು ಪೂಜೆ ಮಾಡೋದಿಲ್ಲ ಇಲ್ಲ ಅಂತಲ್ಲ, ನಾನು 4 ದಿನ ನಾನು ದೇವ್ರ ಮನೆಗೆ ಹೋಗಿ ಪೂಜೆ ಮಾಡೋದಿಲ್ಲ. ಆದರೆ ನಾನು ಅವ್ರ ಸ್ಮರಣೆ ಮಾಡದೇ ಇರೋದಿಲ್ಲ. ಅನವರತ ನನಗೆ ಈ ಉಳಿದ ದಿನದಕ್ಕಿಂತ ಆ ದಿನಗಳಲ್ಲಿ ನಾನು ಖಾಲಿ ಇರ್ತೀನಲ್ಲ, ಹಾಗಾಗಿ ಆ ದಿನಗಳಲ್ಲೇ ನಾನು ಬಹಳ ಬಾಬಾರವರ ಸ್ಮರಣೆಯನ್ನು ಮಾಡ್ತೀನಿ ಸ್ನೇಹಿತರೆ. ಇಲ್ಲ ಅಂತಲ್ಲ. ಈಗ ರೋಡಲ್ಲಿ ಹೋಗ್ತಾ ಇದ್ದೀನಿ, ಆಕಸ್ಮಿಕವಾಗಿ 4 ದೇವಸ್ಥಾನಗಳು ಕಂಡು ಅಂದರೆ ನಾನು ಕೈ ಮುಗದೆ ಮುಂದಕ್ಕೆ ಹೋಗ್ತೀನಿ, ಆ ದೇವರನ್ನ ಸ್ಮರಣೆ ಮಾಡಿಕೊಂಡೇ ಮುಂದಕ್ಕೆ ಹೋಗ್ತೀನಿ. ನನಗೆ ಯಾವತ್ತೂ ಅದು ಕೆಟ್ಟದು ಅಂತೇಳಿ ನನಗೆ ಅನಿಸೂ ಇಲ್ಲ, ನನಗೆ ಕೆಟ್ಟದ್ದು ಆಗೂ ಇಲ್ಲ. ಯಾಕಂದರೆ ಮನಸ್ಸಿನ ಆಲೋಚನೆಗಳಲ್ಲಿ ಕೆಟ್ಟದು ಒಳ್ಳೆಯದು ಅಂತ ಇರೋದು ಅಲ್ವಾ. ಹಾಗಾಗಿ ನಾವು ಒಳ್ಳೆಯದು ಅಂದ್ಕೊಂಡ್ರೆ ಅದೆಲ್ಲ ಒಳ್ಳೆಯದೇ ಆಗುತ್ತೆ ನನ್ನ ಪ್ರಕಾರ ಇದು ಸ್ನೇಹಿತರೆ. ಹಾಗಾಗಿ ಇವರು ಕೂಡ ಇಂಥ ಸಮಯದಲ್ಲಿ ಇವೆಲ್ಲ ಯಾಕೆ ಈ ವಿಚಾರವನ್ನು ಹೇಳಿದೆ ಅಂದರೆ, ಇವರು ಕೂಡ ಅಷ್ಟೇ, ಇವತ್ತೇನು ನನಗೆ ಫೋನ್ ಮಾಡಿ ಹೇಳಿದ್ರಲ್ಲ, ಅವರು ಕೂಡ 10 ವರ್ಷಗಳ ಹಿಂದೆ ಬಾಬಾರವರ ಮಂದಿರಕ್ಕೆ ಸಾಯುವಂಥ ಸ್ಥಿತಿಯಲ್ಲಿ ಹೋಗಿ ಡೇಟ್ ಆಗಿದ್ದೀನಿ ಅನ್ನೋದನ್ನು ಮರೆತು ಹೋಗಿ ಪ್ರಾರ್ಥನೆ ಮಾಡ್ಕೊಂಡು ಕುಳಿತಿದ್ರಂತೆ ಅಳ್ತಾ ಅಳ್ತಾ. ನಾನು ಏನು ಮಾಡಿ, ನನಗೆ ಏನೂ ದಾರಿ ಕಾಣ್ತಾ ಇಲ್ಲ, ನೀವೇ ನನಗೆ ದಾರಿ ತೋರಿಸ್ಬೇಕು ಅಂದರೆ ಆ ಬಾಬಾ ಆ ಸಮಯದಲ್ಲಿ ಅವರಿಗೆ ದಾರಿ ತೋರಿಸಿ 10 ವರ್ಷಗಳ ಕಾಲ, ಅಲ್ಲಿಂದ ಇಲ್ಲಿಯವರೆಗೂ 10 ವರ್ಷಗಳ ಕಾಲ ಅವರು ನೆಮ್ಮದಿಯಾದ ಜೀವನವನ್ನು ಮಾಡಿದ್ದಾರೆ. ಯಾವುದೇ ರೀತಿ ಸಮಸ್ಯೆ, ಅಡ್ಡಿ, ಆತಂಕಗಳಿಲ್ಲದೆ. ಕೆಲವು ಸವಾಲುಗಳನ್ನು ಎದುರಿಸಬೇಕಾಗತ್ತಿಲ್ಲ ಅಂತಲ್ಲ, ಈ ಸಮಾಜದಲ್ಲಿ ಕೆಲವು ಸವಾಲುಗಳನ್ನು ನಾವು ಎದುರಿಸಲೇಬೇಕು. ಆ ಎದುರಿಸಿದರೂ ಕೂಡ ಅವರು ನೆಮ್ಮದಿಯಾಗಿ ಜೀವನ ಮಾಡಿದ್ರಂತೆ ಸ್ನೇಹಿತರೆ. ಆದರೆ ಈ 10 ವರ್ಷ ತುಂಬಿ 11ನೇ ವರ್ಷಕ್ಕೆ ಬಿದ್ದ ಮೇಲೆ ಅವರ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಬಿರುಗಾಳಿ ಬೀಸಿದೆ. ಅಂದರೆ ಇಬ್ಬರ ಮಧ್ಯೆ ಮತ್ತೊಬ್ಬರು ಮೂರನೆಯವರು ಪ್ರವೇಶ ಮಾಡಿದ್ದಾರೆ ಸ್ನೇಹಿತರೆ. ಅಲ್ಲಿಗೆ ಇವರಿಗೆ ಎಲ್ಲೋ ಒಂದು ರೀತಿಯ ಕಸಿವಿಸಿ, ಒಂಥರ ಆತಂಕ. ಇಷ್ಟು ದಿನ ನೆಮ್ಮದಿಯಾಗಿದ್ವಿ ಬಾಬಾ, ಈಗ ನಮ್ಮ ಜೀವನದಲ್ಲಿ ಯಾರೋ ಮೂರನೆಯವರು ಬಿರುಗಾಳಿ ರೀತಿಯಲ್ಲಿ ಬಂದು ನಮ್ಮ ಸಂಸಾರವನ್ನು ಹಾಳು ಮಾಡ್ತಾ ಇದ್ದಾರೆ, ನನಗೇನಾದರೂ ದಾರಿ ತೋರಿಸಿ ಎನ್ನುವ ಯಾಚನೆಯಲ್ಲಿ ಇವತ್ತು ಇವರಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಈ 3 ದಿನಗಳ ಸಂಕಲ್ಪ ಮಾಡಿ ಇವತ್ತು ಈ ಪೂಜೆಯನ್ನು ಇವರು ಕೈಗೊಂಡಿದ್ದಾರಂತೆ ಸ್ನೇಹಿತರೆ. ಅವರೇ ನನಗೆ ಫೋನ್ ಮಾಡಿ ಹೇಳಿದರು, ಆವತ್ತು ನಾನು ಸಾಯುವಂಥ ಸ್ಥಿತಿಯಲ್ಲಿ ಬಾಬಾರವರ ಮೊರೆ ಹೋಗಿದ್ದಕ್ಕೆ ನನಗೊಂದು ಒಳ್ಳೆಯ ಜೀವನವನ್ನು ಕೊಟ್ಟಿದ್ದಾರೆ. ಆದರೆ ಇದ್ದಕ್ಕಿದ್ದ ಹಾಗೆ ಇವತ್ತು ನನ್ನ ಜೀವನದಲ್ಲಿ ಒಂದು ತಿರುವು ತಗೊಂಡಿದೆ, ಯಾರೋ ನಮ್ಮ ಜೀವನದಲ್ಲಿ ಮಧ್ಯಪ್ರವೇಶ ಮಾಡಿದ್ದಾರೆ ಅಂದರೆ ಅದಕ್ಕೂ ಕಾರಣ ಇವರೇ ಆಗಿದ್ದಾರೆ ಸ್ನೇಹಿತರೆ. ಅಂದರೆ ಇವರಿಬ್ಬರ ಸುಖವಾದ ಜೀವನದಲ್ಲಿ ಇವರೇ ಅವರ ಜೀವನದಲ್ಲಿ ಅವರನ್ನು ಬರ ಮಾಡ್ಕೊಂಡಿದ್ದಾರೆ. ಆತ್ಮೀಯತೆಯಿಂದ ಸ್ನೇಹಿತೆಯನ್ನಾಗಿಸ್ಕೊಂಡ್ರು. ಆ ಸ್ನೇಹಿತೆ ಈ ರೀತಿಯಾಗಿ ಒಂದು ಕಪ್ಪು ಚುಕ್ಕೆಯಾಗಿ ತಮ್ಮ ಜೀವನದಲ್ಲಿ ಬರ್ತಾಳೆ ಅಂತೇಳಿ ಅವರು ಅಂದ್ಕೊಂಡಿರ್ಲಿಲ್ಲ. ಅವಳಲ್ಲಿ ತುಂಬ ವಿಶ್ವಾಸವನ್ನಿಟ್ಟರು. ಅದೇ ರೀತಿ ಮನೆಗೆ ಕರ್ಕೊಳ್ಳೋದು ಹೋಗೋದು ವಿಶ್ವಾಸದಿಂದ ಮಾಡಿದ್ರು. ಆ ವಿಶ್ವಾಸಕ್ಕೆ ಇವತ್ತು ಇವರಿಗೆ ಮೋಸ ಆಗಿದೆ. ಅತಿಯಾದರೆ ಅಮೃತನೂ ವಿಷ ಅಲ್ವಾ? ಹಾಗಾಗಿ ನಾನು ಕೆಲವೊಂದು ಸಾರಿ ಹೇಳ್ತೀನಿ, ಯಾವುದೂ ಅತಿ ಆಗಬಾರ್ದು. ಹಣವೂ ಅತಿ ಆಗಬಾರ್ದು, ದುಃಖವೂ ಅತಿ ಆಗಬಾರ್ದು, ಸಂತೋಷವೂ ಅತಿ ಆಗಬಾರ್ದು, ಸುಖವೂ ಅತಿ ಆಗಬಾರ್ದು. ಎಲ್ಲವೂ ಅತಿಯಾದರೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಮನುಷ್ಯನಿಗೆ ಹಾನಿನೇ. ತುಂಬ ಹಣ ಇದ್ದರೆ ಏನಾಗುತ್ತೆ, ಚಟಗಳು, ಅಭ್ಯಾಸಗಳು, ದುರಭ್ಯಾಸಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಹಣ ಕಡಿಮೆ ಆದರೂ ಅಷ್ಟೇ ಒಂದೊಂದ್ಸರಿ ನಿರಾಸೆ ಮೂಡ್ಬಿಡುತ್ತೆ. ಏನನ್ನೂ ನಾವು ಅಂದ್ಕೊಂಡಿದ್ದು ತಗೊಳಕ್ಕಾಗೋದಿಲ್ಲ, ಮಾಡೋಕ್ಕಾಗೋದಿಲ್ಲ. ಆದರೂ ಕೂಡ ಈ ಸಮಯದಲ್ಲೂ ಕೂಡ ನಿರಾಸೆ ಆಗುತ್ತೆ. ಅದೇ ಮಧ್ಯಮವಾಗಿದ್ದರೆ, ಈ ಕಡೆ ಶ್ರೀಮಂತರು ಅಲ್ಲ, ಈ ಕಡೆ ಬಡವರು ಅಲ್ಲ. ಈ ರೀತಿಯಲ್ಲಿ ನಾವಿದ್ದಾಗ ಏನಾಗುತ್ತೆ ಅಂದರೆ ಖಂಡಿತವಾಗಿಯೂ ಇದು ಜೀವನ ನಿಜವಾದ ಜೀವನ. ಯಾಕಂದರೆ ಏಳು ಬೀಳುಗಳನ್ನು ಅನುಭವಿಸ್ತಾ, ಕೆಲವೊಮ್ಮೆ ಸುಖ ಕೆಲವೊಮ್ಮೆ ದುಃಖಗಳನ್ನು ನೋಡ್ತಾ ನೋಡ್ತಾ ನಾವು ಸಾಕ್ತೀವಲ್ವ. ಖಂಡಿತ ಮಧ್ಯಮ ವರ್ಗದ ಜೀವನ ಅದು ನಿಜವಾಗ್ಲೂ ಒಳ್ಳೆಯ ಜೀವನನೇ ಸ್ನೇಹಿತರೆ. ನಮ್ಮನ್ನು ಆರಕ್ಕೂ ಏರ್ಸಲ್ಲ, ಮೂರಕ್ಕೂ ಬೀಳ್ಸಲ್ಲ, ಒಟ್ಟು ಮಧ್ಯಮವಾಗಿ ಸರಳವಾಗಿ ಆದರೂ ಪರವಾಗಿಲ್ಲ. ಕೆಲವು ಪಾಠಗಳನ್ನು ಹಂತ ಹಂತವಾಗಿ ಕೊಡ್ತಾ, ಕೆಲವು ತಿಳುವಳಿಕೆಗಳನ್ನು ಮೂಡಿಸ್ತಾ, ಬಿದ್ದಾಗ ಹೇಗೆ ಬಿದ್ವಿ ಯಾಕೆ ಬಿದ್ವಿ ಅಂತೇಳಿ ಎಚ್ಚರಿಸ್ತಾ, ಎದ್ದಾಗ ಏಳಿಗೆಯನ್ನು ಹೊಂದಿದಾಗ ನಾನು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ ಅನ್ನುವ, ಅದನ್ನು ಉಳಿಸ್ಕೊಂಡು ಹೋಗಬೇಕು ಅನ್ನುವ ಭಾವದಿಂದ ಒಂದು ಒಳ್ಳೆಯ ರೀತಿಯಲ್ಲಿ ನೋಡಿ ನೋಡಿ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತೀವಲ್ವ. ಅಲ್ಲಿಗೆ ನಾವು ಮಧ್ಯಮ ವರ್ಗದ ಜನ ಏನಿದೀವಲ್ವ, ನಾವು ನಿಜವಾಗ್ಲೂ ಪುಣ್ಯವಂತರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಅವರು ಎಲ್ಲ ಪರಿಹಾರಗಳನ್ನು ಈಗಾಗಲೇ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದಾರಂತೆ. ಅವ್ರ ಮನೆಯವರು ಕೂಡ ಮಾತು ಕೊಟ್ಟಿದ್ದಾರಂತೆ, ಇಲ್ಲ ಅಂತಲ್ಲ, ನಾನು ಯಾವುದೇ ರೀತಿ ಆ ರೀತಿ ನಿನಗೆ ಮೋಸ ಮಾಡೋದಿಲ್ಲ, ಆ ರೀತಿ ನಾನು ಯಾವುದೇ ರೀತಿ ನನ್ನಲ್ಲಿ ಆ ಥರ ಉದ್ದೇಶ ಇಲ್ಲ, ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತೀನಿ ಅಂತಲೇ ಹೇಳಿದಾರಂತೆ. ಮೊದಲು ಕೂಡ ಅವ್ರು ಹೇಳ್ತಾರಲ್ಲ, ಅವರ ಅನುಭವವನ್ನು ಹೂವಿನಂತೆ ನೋಡ್ಕೊಂಡಿದ್ದಾರೆ, ಹೂವಿನಂತೆ ನನ್ನ ಗಂಡ ನನ್ನನ್ನು ಜೋಪಾನ ಮಾಡಿದ್ದಾರೆ. ಈಗ ಯಾಕೆ ಈ ಸಮಯದಲ್ಲಿ ಬಾಬಾ ಈ ರೀತಿಯಾಗಿ ನಮ್ಮ ಮಧ್ಯೆ ಬಿರುಗಾಳಿ ಬೀಸೋ ಹಾಗೆ ಮಾಡಿದರು ಅಂದರೆ ಅದಕ್ಕೆ ಕಾರಣ ಇವರ ಅತಿಯಾದ ಸ್ನೇಹ, ಅತಿಯಾದ ಸಲುಗೆ ಕಾರಣವಾಗಿರ್ಬೋದು ಅಲ್ವಾ ಸ್ನೇಹಿತರೆ. ಹಾಗಾಗಿ ನಾನು ಕೂಡ ಅದನ್ನೇ ಸಜೆಸ್ಟ್ ಮಾಡಿದ್ದೀನಿ. ಯಾವುದೇ ಆಗಲಿ ಸ್ನೇಹಿತರೆ, ಅದು ಅತಿ ಆಗಬಾರ್ದು ಅಲ್ವಾ, ಅದು ಸ್ವಲ್ಪ ಲಿಮಿಟಲ್ಲಿ ಇದ್ರೇ ಚಂದ ಸ್ನೇಹಿತರೆ. ನಾವು ತುಂಬ ಊಟ ಮಾಡಿಬಿಟ್ವಿ ಅಂದರೆ ಒಂದು ತುತ್ತು ಊಟ ಜಾಸ್ತಿ ಆಗ್ಬಿಡ್ತು ಅಂದರೆ ಒದ್ದಾಡ್ತಾ ಇರ್ತೀವಿ, ಆ ಕಡೆ ಈ ಕಡೆ ಓಡಾಡ್ತೀವಿ. ಹಾಗಂತ ಒಂದು ತುತ್ತು ಕಡಿಮೆ ಆದ್ರೂ ಅಯ್ಯೋ ಇನ್ನೊಂದು ಸ್ವಲ್ಪ ಬೇಕಾಗಿತ್ತು ಅಂತೇಳಿ ಬಯಸ್ತೀವಿ. ಮನುಷ್ಯನ ಆಸೆಗೆ ಇತಿ ಮಿತಿ ಅನ್ನೋದೇ ಇಲ್ಲ. ಹಾಗಾಗಿ ಏನು ನಮ್ಮ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ನಮಗೆ ಏನೊಂದು ಊಟ ಸಿಗುತ್ತಲ್ಲ ಅದರಲ್ಲೇ ನಮಗೆ ತೃಪ್ತಿಯಾಗಿರೋದು. ಹಾಗಾಗಿ ಕೆಲವೊಂದು ಸರಿ ನನಗೇನು ಅನಿಸುತ್ತೆ ಗೊತ್ತಾ, ನನಗೆ ಹಿಂದೆ ಎಲ್ಲ ಏನು ಅನಿಸ್ತಿತ್ತು ಗೊತ್ತಾ, ನಂಗೆ ತುಂಬ ಹೊಟ್ಟೆ ಹಸ್ತಿರುತ್ತೆ, ಆ ಸಮಯದಲ್ಲಿ ನನಗೇನು ಅವತ್ತು ಊಟ ಸಿಕ್ಕಿರಲಿಲ್ಲ ಅನ್ನೋ ಸಮಯದಲ್ಲಿ ನಾನು ಏನು ಅನ್ಕೊಳ್ತೀನಿ ಗೊತ್ತಾ, ಬಾಬಾನೇ ನನಗೆ ಇವತ್ತು ಡಯಟ್ ಮಾಡಿಸಿದ್ರು ಅಂದರೆ ಶ್ರೀಮಂತರ ಹತ್ರ ಎಲ್ಲ ತುಂಬ ಹಣ ಇರುತ್ತೆ, ಅವ್ರು ಏನು ಬೇಕಾದರೂ ಯಾವಾಗ ಬೇಕಾದರೂ ತರಿಸ್ಕೊಂಡು ತಿನ್ಬೋದು. ಆದರೆ ಅವರು ಹಾಗೆ ಮಾಡೋದಿಲ್ಲ ಅಲ್ವಾ, ಅವರು ಡಯಟ್ ಅಂತ ಮಾಡ್ತಾರೆ. ಯಾಕಂದರೆ ತಮ್ಮ ಸೌಂದರ್ಯವನ್ನು ಕೆಲವರು ಹಾಳು ಮಾಡ್ಕೊಳ್ಳೋಕೆ ಇಷ್ಟಪಡೋದಿಲ್ಲ, ಹಾಗಾಗಿ ಡಯಟ್ ಅಂತ ಮಾಡಿ ಅವರು ಉಪವಾಸವನ್ನು ಮಾಡ್ತಾರೆ. ನಾನು ಅಂದ್ಕೊಂಡೆ, ಯಾವಾಗೆಲ್ಲ ಊಟ ಸಿಕ್ಕಿಲ್ಲ, ಇಷ್ಟಪಟ್ಟಿದ್ದೆಲ್ಲ ಸಿಗೋದಿಲ್ಲಲ್ಲ, ಆ ಸಮಯದಲ್ಲಿ ಓ ಬಾಬಾ ನನಗೆ ಡಯಟ್ ಮಾಡಿಸ್ತಾ ಇದ್ದೀರಾ ನೀವು, ಪರವಾಗಿಲ್ಲ ಬಿಡಿ, ಈ ರೀತಿಯೇ ನಾನು ಅದನ್ನು ಅಂದ್ಕೊಂಡು ಆರಾಮಾಗಿ ಖುಷಿಯಾಗಿರ್ತೀನಿ ಸ್ನೇಹಿತರೆ. ಅದರಿಂದ ನನಗೆ ಒಳ್ಳೆಯದು. ಅಂದರೆ ಅಲ್ಲಿಗೆ ಅರ್ಥ ಏನು ಗೊತ್ತಾ, ಶ್ರೀಮಂತರಿಗೆ ಎಲ್ಲ ಇದ್ದವರಿಗೆ ಅವರನ್ನು ಅವರೇ ನೋಡ್ಕೊಳ್ಬೇಕು ಅಲ್ವಾ, ಎಲ್ಲ ಅವ್ರ ಬಗ್ಗೆ ಅವರೇ ಕಾಳಜಿ ತಗೊತಾರೆ. ಆದರೆ ನಮ್ಮಂಥ ಮಧ್ಯಮ ವರ್ಗದವ್ರಿಗೆ ಏನು ಗೊತ್ತಾ, ಒಂದು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಇನ್ನೊಂದು ಹೊತ್ತು ಹೊಟ್ಟೆ ತುಂಬ ಊಟ ಮಾಡೋದಿಲ್ಲ. ಅಂತಹವರಿಗೆ ಆ ಭಗವಂತನೇ ಜೋಪಾನ ಮಾಡ್ತಾರೆ. ಇವ್ರಿಗೆ ಯಾವ ಸಮಯದಲ್ಲಿ ಹೊಟ್ಟೆ ತುಂಬ ಊಟ ಕೊಡಬೇಕು, ಯಾವ ಸಮಯದಲ್ಲಿ ಊಟ ಕೊಡಬಾರ್ದು ಅನ್ನೋದನ್ನು ನಿರ್ಧಾರ ಮಾಡೇ ಕೊಡ್ತಾರೆ. ಅದನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಸಕಾರಾತ್ಮಕ ಆಲೋಚನೆಗಳಿಂದ ಒಪ್ಕೊಳ್ಬೇಕು, ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ರೂಪಿಸಿಕೊಡ್ತಾರೆ. ಅಂದರೆ ಅಷ್ಟೊಂದು ನಂಬಿಕೆ ಇಡಬೇಕು, ನಮ್ಗೇನು ಸಿಕ್ಕಿದೆಯೋ, ಇವತ್ತು ಊಟ ಸಿಕ್ಕಿದ್ರೆ ಅದಕ್ಕೆ ಖುಷಿ ಪಡಬೇಕು, ಸಿಗಲಿಲ್ಲ ಅಂದರೆ ಬಾಬಾ ಇವತ್ತು ನನ್ನ ಹತ್ರ ಡಯಟ್ ಮಾಡಿಸ್ತಾ ಇದ್ದೀರಾ, ಇರಲಿ ಬಿಡಿ, ಇದು ನನ್ನ ಆರೋಗ್ಯಕ್ಕೆ ಒಳ್ಳೇದೇ ಅಲ್ವಾ ಅಂತೇಳಿ ನಾವು ಸುಮ್ಮನಾಗ್ಬಿಡ್ಬೇಕು. ಎಲ್ಲದೂ ಇಲ್ಲಿ ಆ ರೀತಿಯಾಗಿ ಮನೋಭಾವದಿಂದ ನಾವು ಒಪ್ಕೊಳ್ತಾ ಹೋದರೆ ಖಂಡಿತ ನಮ್ಮ ಜೀವನದಲ್ಲಿ ನಮಗೆ ತೃಪ್ತಿ ಇದೆ. ಆ ತೃಪ್ತಿಗೆ ಅನುಸಾರವಾಗಿ ನಮ್ಮ ಜೀವನದಲ್ಲಿ ನಮಗೆಲ್ಲ ಒಳಿತಾಗ್ತಾ ಹೋಗುತ್ತೆ. ಸರಳವಾಗಿ ಆದರೂ ಪರವಾಗಿಲ್ಲ, ಮಧ್ಯಮ ವರ್ಗದ ಜನ ಸರಳವಾಗಿಯೇ ನಾವು ಜೀವನ ಮಾಡ್ತಾ ಇದ್ದೀವಿ ಅಂದರೂ ನಾವು ಆರಕ್ಕೆ ಏಳೋದು ಇಲ್ಲ, ಮೂರಕ್ಕೆ ಬೀಳೋದು ಇಲ್ಲ, ಒಳ್ಳೆ ರೀತಿಯಲ್ಲಿ ಇರ್ತೀವಿ ಸ್ನೇಹಿತರೆ. ಇದು ನನ್ನ ಅಭಿಪ್ರಾಯ.
ಹಾಗಂತ ಶ್ರಮ ಪಡಬಾರ್ದು, ನಾವು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬಾರ್ದು, ಶ್ರೀಮಂತರಾಗಬಾರ್ದು ಅಂತ ಏನಿಲ್ಲ. ನಾವು ಶ್ರಮ ಪಡಬೇಕು, ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ನಾವು ಶ್ರೀಮಂತರಾಗ್ತೀವಿ. ಎಲ್ಲ ರೀತಿಯ ಸೌಲಭ್ಯಗಳು, ಸುಖಮಯವಾದ ಜೀವನ ಎಲ್ಲ ಸಿಗುತ್ತೆ. ಆದರೆ ನಾವು ನಡೆದು ಬಂದ ಹಾದಿಯನ್ನು ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು. ನಾವು ಕಲಿತ ಪಾಠಗಳನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು. ಮರೆತು ನಾವು ಬಿದ್ವಿ ಅಂದರೆ ಏಳಲಾಗದ ರೀತಿಯಲ್ಲಿ ನಾವು ಬೀಳ್ತೀವಿ ಸ್ನೇಹಿತರೆ. ಹಾಗಾಗಿ ಆ ಎಚ್ಚರಿಕೆಯೊಂದಿಗೆ ನಾವು ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸರಿ ಇದ್ದರೆ ಓಂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಅದಕ್ಕೆ ಅವರು ಕೂಡ ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾರಂತೆ, ತುಂಬ ಸುಧಾರಣೆಯನ್ನು ಕಾಣ್ತಾ ಇದೆ. ಆದರೂ ಕೂಡ ಒಂದೊಂದು ಸರಿ ಅನ್ಸ್ಬಿಡುತ್ತೆ, ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಸರಿ ಅಂತ ಹೇಳಿ ತೀರ್ಮಾನ ತೊಗೊಂಡ್ಬಿಟ್ಟಿದ್ದೀನಿ ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ. ಆದರೆ ನಿಮ್ಮ ಸಂದೇಶ ಕೇಳಿದ ತಕ್ಷಣ ಅನಿಸುತ್ತೆ, ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು? ಆತ್ಮಹತ್ಯೆ ಮಾಡಿಕೊಂಡ್ರೆ ನಾವು ಎಲ್ಲ ಆತ್ಮಹತ್ಯೆ ಮಾಡ್ಕೊಂಡಿರ್ತೀವೋ ಅಲ್ಲಿಂದನೇ ಮತ್ತೆ ಮುಂದಿನ ಪಯಣ ಶುರುವಾಗುತ್ತೆ ಅಂತ ಹೇಳಿ ನಾನು ನಿಮ್ಮ ವಿಡಿಯೋಗಳಲ್ಲಿ ಕೇಳಿದ್ದೀನಿ. ಹಾಗಾಗಿ ಕೆಲವೊಂದು ಸರಿ ಅನಿಸುತ್ತೆ ಆತ್ಮಹತ್ಯೆ ಮಾಡ್ಕೊಳ್ಬಾರ್ದು ಅಂತೇಳಿ ನಾನು ಅಂದ್ಕೊಳ್ತೀನಿ. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ವಿಡಿಯೋ ಕೇಳಿದ ತಕ್ಷಣ ಆರೋಗ್ಯಯುತವಾದ ಒಂದು ಟಾನಿಕ್ ಕುಡಿದೆ ಅದು ನನಗೆ ಸಂಜೆವರೆಗೂ ಅಷ್ಟೇ ಉಲ್ಲಾಸದಿಂದ ಇಡುತ್ತೆ. ಹಾಗೆ ಮತ್ತೆ ರಾತ್ರಿ ಸಂದೇಶ ಕೇಳಿದ ತಕ್ಷಣ ಮತ್ತೆ ಬೆಳಗ್ಗೆವರೆಗೂ ಅಷ್ಟೇ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಮಲಗ್ತೀನಿ. ಈ ರೀತಿಯಾಗಿ ನನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋಣ ಅನ್ನೋ ಇಚ್ಛೆಯನ್ನು ಮುಂದೆ ತಳ್ತಾ ಹೋಗ್ತಾ ಇದ್ದೀನಿ. ಆದಷ್ಟು ಸುಧಾರಣೆ ಕಂಡಿದೆ, ಖಂಡಿತ ಒಳ್ಳೆಯದಾಗತ್ತೆ. ನಾನು ಆತ್ಮವಿಶ್ವಾಸದಿಂದ ಹೋರಾಡ್ತಾ ಇದ್ದೀನಿ, ಖಂಡಿತ ನನಗೆ ಗೆಲುವು ಸಿಗುತ್ತಲ್ವಾ, ಬಾಬಾರವರ ಹತ್ರ ಒಂದು ಪ್ರಸಾದ ಕೇಳ್ತೀರಲ್ವಾ ಅಂತ ಹೇಳಿ ಅವ್ರು ಹೇಳ್ಕೊಂಡ್ರು ಸ್ನೇಹಿತರೆ. ಇಲ್ಲ ಅಂತಲ್ಲ, ನಾನು ಬಾಬಾರವರ ಹತ್ರ ಪ್ರಸಾದ ಕೇಳ್ತೀನಿ, ನೀವು ಪ್ರಸಾದವನ್ನು ಕೇಳ್ರಿ. ಯಾಕಂದರೆ ಬಾಬಾ ಎಲ್ಲರಿಗೂ ಆಶೀರ್ವಾದ ಮಾಡೇ ಮಾಡ್ತಾರೆ. ಭರವಸೆ ಇಟ್ಟು ನೀವು ಯಾವುದೇ ಸಮಯದಲ್ಲಿ ಯಾವುದೇ ಸ್ಥಳದಲ್ಲಿ ಎಲ್ಲೇ ಇರಲಿ ಹೇಗೆ ಇರಲಿ ಒಂದು ಯಾಚನೆಯನ್ನು ಮಾಡಿದರೆ ಖಂಡಿತವಾಗಿಯೂ ನಾನಿದ್ದೀನಿ ನಿನ್ನ ಸಹಾಯಕ್ಕೆ ಅನ್ನುವ ಭರವಸೆಯನ್ನಂತೂ ಅವರು ಮೂಡಿಸೇ ಮೂಡಿಸ್ತಾರೆ ಸ್ನೇಹಿತರೆ. ಹಾಗಾಗಿ ಯೋಚನೆ ಮಾಡಬೇಡ್ರಿ, ಚಿಂತೆ ಮಾಡಬೇಡ್ರಿ, ಬಾಬಾರವರ ಚಿಂತನೆಯನ್ನು ಮಾಡ್ತಾ ಹೋಗ್ರಿ. ಅದೇ ನಮಗೆ ಆರೋಗ್ಯವಾಗಿರುತ್ತೆ, ಅದೇ ನಮಗೆ ಸ್ಫೂರ್ತಿಯಾಗಿರುತ್ತೆ, ಅದೇ ನಮಗೆ ಪ್ರೇರಣೆಯಾಗಿರುತ್ತೆ, ಅದೇ ನಮ್ಮ ಆತ್ಮವಿಶ್ವಾಸವಾಗಿರುತ್ತೆ, ಅದೇ ನಮಗೆ ಶಕ್ತಿಯಾಗುತ್ತೆ, ಅದೇ ಎಲ್ಲ ರೀತಿಯಲ್ಲೂ ನಮಗೆ ಸಕಾರಾತ್ಮಕವಾಗಿ ಒಂದು ಬರುವ ಸವಾಲುಗಳನ್ನು ಎದುರಿಸುವ ಒಂದು ಬಲವಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.